Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಮ್ಮ ಜೊತೆ ಇರೋರೆಲ್ಲ ನಮಗೆ ಒಳ್ಳೆಯದನ್ನೇ ಬಯಸುತ್ತಾರೆ ಅನ್ನೋದು ಮೂರ್ಖತನ. ಮಹಾಭಾರತದಲ್ಲಿ ಶಕುನಿಯೂ ಕೂಡ ಕೌರವರ ಜೊತೆ ಇದ್ದು ಕೊಂಡು ಕುರುವಂಶ ನಾಶ ಮಾಡಿದ. ಅದೇ ನಮ್ಮ ಜೊತೆ ಇರೋರೆಲ್ಲ ನಮ್ಗೆ ಒಳ್ಳೇದು ಮಾಡ್ತಾರೆ ಅನ್ನೋದನ್ನು ನಂಬಿಕೆ ಇಟ್ಕೋಬೇಡಿ. ನೋಡಿ, ನೀವು ನೋಡಿಕೊಂಡು ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಅದು ನಮ್ಮ ಜೊತೆ ಇರೋರೆಲ್ಲ ಒಳ್ಳೇದು ಮಾಡ್ತಾರೆ ಅಂತ ನಂಬೋದು ಬೇಡ. ಇವತ್ತು ದಿನಪಂಚಾಂಗಕ್ಕಿಂತ ರಾಮೇಶ್ವರನ ಲಿಂಗಗಳ ಕಥೆಯನ್ನು ನಾವು ಈಗ ತಿಳ್ಕೊಳ್ಳೋಣ. ತಮಿಳುನಾಡಿನ ರಾಮೇಶ್ವರಂ ಶಿವನ ದ್ವಾ ದ್ವಾದಶ ಲಿಂಗಗಳಲ್ಲಿ ಒಂದಾಗಿದೆ. ಹಿನ್ನೆಲೆ ಪ್ರಕಾರ ತ್ರೇತಾಯುಗದ ರಾಮಾಯಣದಂತೆ ರಾವಣ ಸೀತೆಯನ್ನು ಮೋಸದಿಂದ ಅಪಹರಿಸಿದನು. ಆಕೆಯನ್ನು ಬಂಧನದಿಂದ ಬಿಡಿಸಿ ತರಲು ರಾಮ ರಾವಣರಿಗೆ ಯುದ್ಧವಾಯಿತು. ರಾವಣನನ್ನು ರಾಮ ಸಂಹರಿಸಿದ. ರಾವಣನಿಗೆ ರಾಕ್ಷಸ ಗುಣಗಳಿದ್ದರೂ ಅವನು ಬ್ರಾಹ್ಮಣ ಮಹರ್ಷಿಗಳು ಮಗ ಬ್ರಾಹ್ಮಣ ಮಹರ್ಷಿಗಳ ಮಗ, ಮೇಲಾಗಿ ಅತಿರೇಕದ ಶಿವ ಭಕ್ತನಾಗಿದ್ದ. ರಾವಣ ಶಿವನ ಕುರಿತು ಕಠಿಣ ತಪಸ್ಸು ಮಾಡಿ ಆತ್ಮಲಿಂಗವನ್ನೇ ತಂದಂತಹ ಮಹಾನ್ ಶಿವಭಕ್ತ. ಬ್ರಾಹ್ಮಣನಾದ ಬ್ರಾಹ್ಮಣನಾದ ರಾವಣನನ್ನು ರಾಮ ಸಂಹರಿಸಿದ್ದು ಬ್ರಹ್ಮ ಬ್ರಹ್ಮ ಹತ್ಯಾದೋಷ ಬರುತ್ತದೆ ಅಂತ ಪರಿಹಾರಕ್ಕಾಗಿ ಲಂಕೆಯಿಂದ ಬಂದ ಕೂಡಲೇ ಅಗಸ್ತ್ಯರ ಆದೇಶದಂತೆ ರಾಮೇಶ್ವರಂನಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ದೋಷ ಪರಿಹಾರ ಮಾಡಿಕೊಳ್ಳಲು ಕೈಲಾಸದ ಶಿವಲಿಂಗವನ್ನು ತರುವಂತೆ ಹನುಮಂತನಿಗೆ ಹೇಳಿದನು. ಆಂಜನೇಯ ಶಿವಲಿಂಗವನ್ನು ತರಲು ಕೈಲಾಸಕ್ಕೆ ನೆಗೆದ. ಆದರೆ ಅಲ್ಲಿಗೆ ಅಲ್ಲಿ ಶಿವಲಿಂಗ ಬೇಗನೆ ಸಿಗಲಿಲ್ಲ. ಮುಹೂರ್ತದ ಸಮಯ ಮೀರುತ್ತಿದೆ, ಸಮಯ ಆಗಿಬಿಡುತ್ತದೆ ಎಂದುಕೊಂಡು ಸಮುದ್ರ ದಡದಲ್ಲಿದ್ದ ಮರಳಿನಿಂದಲೇ ಸೀತೆ ಒಂದು ಲಿಂಗವನ್ನು ಮಾಡಿ ರಾಮನಿಗೆ ಪೂಜಿಸುವಂತೆ ಹೇಳಿದಳು. ರಾಮ ಮರಳು ಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದ. ಇನ್ನೇನು ಪೂಜೆ ಆಯಿತು ಎನ್ನುವಾಗ ಕೈಲಾಸದಿಂದ ಹನುಮಂತನು ಲಿಂಗವನ್ನು ತಂದನು. ಆದರೆ ರಾಮ ಶಿವಲಿಂಗಕ್ಕೆ ಪೂಜೆ ಮಾಡಿ ಮುಗಿಸಿದ್ದನು ನೋಡಿ ಹನುಮಂತನಿಗೆ ಬೇಸರವಾಯಿತು. ಆದರೂ ಪ್ರಭು, ನಾನು ತಂದ ಲಿಂಗಕ್ಕೆ ಪೂಜೆ ಮಾಡಬೇಕು ಎಂದು ಸ್ವಲ್ಪ ಅಸಮಾಧಾನದಿಂದಲೇ ರಾಮನಿಗೆ ಹೇಳಿದಾಗ ರಾಮ ಹೇಳಿದ, ಆಯಿತು, ನೀನು ತಂದ ಲಿಂಗಕ್ಕೆ ಪೂಜೆ ಮಾಡುವೆ, ಈಗ ನಾನು ಪೂಜೆ ಮಾಡಿದ ಲಿಂಗವನ್ನು ತೆಗೆದುಬಿಡು ಎಂದನೋ. ಹನುಮನು ಉತ್ಸಾಹದಿಂದ ಆ ಮರಳಿ ಲಿಂಗಕ್ಕೆ ಕೈಯಾಕಿ ತೆಗೆಯಲು ಎಷ್ಟೇ ಪ್ರಯತ್ನಿಸಿದರೂ ಅದು ಬರಲಿಲ್ಲ. ಪ್ರಯತ್ನಿಸಿದ್ದಕ್ಕೆ ಅವನ ಕೈಗೆ ನಾಲ್ಕು ಮರಳಿನ ಕಣಗಳು ಅಂಟಿದವೇ ಹೊರತು ರಾಮ ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದ ಶಿವಲಿಂಗವನ್ನು ಹನುಮನಿಂದ ಅಲುಗಾಡಿಸಲು ಆಗಲಿಲ್ಲ. ಹನುಮನ ಕೋಪ ತಣ್ಣಗಾಯಿತು. ಆದರೂ ಬಹಳ ವ್ಯಾಕುಲಗೊಂಡಿದ್ದ ಹನುಮನಿಗೆ ರಾಮ ಹೇಳಿದ, ಬೇಸರ ಪಡಬೇಡ ಹನುಮ, ನೀನು ತಂದ ಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡುವೆ. ಇನ್ನು ಮುಂದೆ ಇಲ್ಲಿಗೆ ಬರುವ ಭಕ್ತರು ನೀನು ನೀನು ತಂದ ಶಿವಲಿಂಗವನ್ನು ಮೊದಲು ದರ್ಶನ ಮಾಡಿ ನಂತರ ನಾವು ಮಾಡಿದ ಮರಳು ಲಿಂಗ ದರ್ಶನ ಪೂಜೆ ಮಾಡುತ್ತಾರೆ ಎಂದು ಹನುಮನಿಗೆ ಆಗ ಹೇಳಿದ ತಕ್ಷಣ ಸಂತೋಷ ಆಯಿತು. ತಮಿಳುನಾಡಿನ ರಾಮೇಶ್ವರಂ ಕ್ಷೇತ್ರ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಇಂಥದ್ದೊಂದು ಘಟನೆಗೆ ರಾಮೇಶ್ವರಂ ಕ್ಷೇತ್ರ ಸಾಕ್ಷಿಯಾಗಿದೆ. ರಾಮೇಶ್ವರಂ ಕ್ಷೇತ್ರಕ್ಕೆ ಬರುವ ಭಕ್ತರು ಮೊದಲು ಗರ್ಭಗುಡಿಯಲ್ಲಿರುವ ಹನುಮ ತಂದೆ ಶಿವಲಿಂಗಕ್ಕೆ ಪೂಜೆ ಮಾಡಿ ನಂತರ ರಾಮ ಸೀತೆ ಮರಳಿನ ಶಿವಲಿಂಗಕ್ಕೆ ಪೂಜೆ ಮಾಡಿ ಪ್ರತಿಷ್ಠ ರಾಮ ಶಿವಲಿಂಗ ಸೀತೆ ಮರಳಿನ ಶಿವಲಿಂಗ ಮಾಡಿ ಪ್ರತಿಷ್ಠಾಪಿಸಿದ ಲಿಂಗಕ್ಕೆ ಪೂಜೆ ಮಾಡಿ ಸಲ್ಲಿಸುತ್ತಾರೆ. ಆಂಜನೇಯ ತಂದ ಲಿಂಗಕ್ಕೆ ವಿಶ್ವಲಿಂಗವೆಂದು, ರಾಮ ಸೀತೆ ತಯಾರಿಸಿ ಪ್ರತಿಷ್ಠಾಪಿಸಿದ ಲಿಂಗಕ್ಕೆ ರಾಮನಾಥ ಲಿಂಗವೆಂದು ಕರೆಯುತ್ತಾರೆ. ಆ ದಿನಗಳಲ್ಲಿಯೂ ಕೆಲವರು ಮನಸ್ಸಿನಲ್ಲಿಯೇ ಮರಳಿನಿಂದ ಮಾಡಿದ ಲಿಂಗ ನಿಲ್ಲಲು ಹೇಗೆ ಸಾಧ್ಯ, ಇದೆಲ್ಲ ಕಟ್ಟುಕತೆ ಎಂಬ ಮಾತನ್ನು ಹೇಳುತ್ತಿದ್ದ ಸಮಯದಲ್ಲಿ ಭಾಸ್ಕರರಾಯರು ಎಂಬ ಸಂಸ್ಕಾರವಂತರು ರಾಮೇಶ್ವರಂ ಕ್ಷೇತ್ರಕ್ಕೆ ಬಂದರು. ಜನಗಳ ಆರೋಪದ ಮಾತುಗಳು ಇವರ ಕಿವಿಗೆ ಮುಟ್ಟಿತು. ಒಂದು ದಿನ ಭಕ್ತರು ಸೇರಿದ ಸಮಯದಲ್ಲಿ ಭಗವಂತನ ಭಕ್ತನಾದ ಭಾಸ್ಕರರಾಯರು ಒಂದಷ್ಟು ಉಪ್ಪನ್ನು ತರಿಸಿ ಎಲ್ಲ ಭಕ್ತ ಸಮೂಹದ ನಡುವೆ ಉಪ್ಪನ್ನು ಚೆನ್ನಾಗಿ ಬೆರೆಸಿ ಗಟ್ಟಿಯಾಗಿ ಒತ್ತಿ ಒತ್ತಿ ಶಿವಲಿಂಗವನ್ನು ಜನಗಳ ಎದುರಲ್ಲಿಯೇ ಮಾಡಿ ಪ್ರತಿಷ್ಠಾಪಿಸಿದ ಉಪ್ಪಿನ ಲಿಂಗಕ್ಕೆ ನೀರಿನಿಂದ ಅಭಿಷೇಕ ಮಾಡುತ್ತಾರೆ. ನೀರಿನಿಂದ ಅಭಿಷೇಕ ಮಾಡಿದರೂ ಉಪ್ಪಿನ ಲಿಂಗ ಕರಗಲಿಲ್ಲ. ಚಿಕಿತರಾಗಿ ನೋಡುತ್ತಿದ್ದ ಜನಗಳು ಹೇಳಿದರು, ನನ್ನಂತಹ ಒಬ್ಬ ಸಾಮಾನ್ಯ ಭಕ್ತ ಉಪ್ಪಿನಿಂದ ಲಿಂಗ ಮಾಡಿದ ಅದು ನಿಂತಿದೆ ಎಂದಾದರೆ ಅಸಾಮಾನ್ಯವಾದ ಭಗವಂತ ಮಾಡಿದ ಮರಳಿನ ಲಿಂಗ ನಿಲ್ಲುವುದು ಯಾವ ದೊಡ್ಡ ವಿಷಯವೂ ಅಲ್ಲ ಎಂಬುದು ಪ್ರತ್ಯಕ್ಷವಾಗಿ ಪ್ರಮಾಣೀಕರಿಸಿ ಜನಗಳಿಗೆ ತೋರಿಸಿದರು. ಕರಗದ ಉಪ್ಪಿನ ಲಿಂಗಕ್ಕೆ ವಜ್ರೇಶ್ವರ ಲಿಂಗ ಎಂದು ಕರೆಯುತ್ತಾರೆ. ಇಂದಿಗೂ ರಾಮೇಶ್ವರಂ ಹೋಗುವ ಭಕ್ತರು ಹನುಮ ತಂದ ವಿಶ್ವಲಿಂಗ, ಸೀತೆ ಮಾಡಿದ ಮರಳಿನ ರಾಮನಾಥ ಲಿಂಗ ಮತ್ತು ರಾಮಭಕ್ತರಿಂದ ಭಾಸ್ಕರರಾಯರು ಮಾಡಿದ ಉಪ್ಪಿನ ಲಿಂಗ ದರ್ಶನವನ್ನು ಮಾಡುತ್ತಾರೆ. ಭಗವಂತ ಅಣುರೇಣು ತೃಣ ಕಾಷ್ಟದಲ್ಲೂ ಇರುತ್ತಾನೆ ಎನ್ನುವುದಕ್ಕೆ ಇದೊಂದು ಉದಾಹರಣೆ. ಮಣ್ಣು, ಕಲ್ಲು, ಮರಳು, ಗಿಡ, ಕಂಬ, ತೊಲೆಗಳಲ್ಲಿಯೂ ಭಗವಂತ ಇರುತ್ತಾನೆ. ಭಕ್ತಿಯಿಂದ ಕರೆದರೆ ಬಂದೇ ಬರುತ್ತಾನೆ ಎಂಬುದಕ್ಕೆ ಪ್ರಹ್ಲಾದ ಕರೆದಾಗ ಕಂಬ ಒಡೆದು ಬಂದ. ಉಗ್ರ ನರಸಿಂಹ ಶಬರಿಗೆ ಶಬರಿ ಭಕ್ತಿಗೆ ಮೆಚ್ಚಿ ಎಂಜಲು ಹಣ್ಣನ್ನೇ ಸ್ವೀಕರಿಸಿದ. ರಾಮ ಮಾಂಸವನ್ನು ಅರ್ಪಿಸಿದ ಬೇಡರ ಕಣ್ಣಪ್ಪನಿಗೆ ಒಲಿದ. ಪರಮೇಶ್ವರ ಪುಟ್ಟ ಬಾಲಕ ಧ್ರುವನಿಗೆ ಒಲಿದ. ನಾರಾಯಣ ಹಲವು ಕಥೆಗಳು ಇವೆ. ಕಣ್ಣು ಮುಚ್ಚಿ ಭಕ್ತಿಯಿಂದ ಧ್ಯಾನಿಸಿ ಕರೆದರೆ ಭಗವಂತ ಓಡೋಡಿ ಬರುತ್ತಾನೆ ಎಂಬುದೇ ನಮ್ಮ ಸನಾತನ ಧರ್ಮದ ಶಕ್ತಿ. ಕಲ್ಲಿನ ಪ್ರತಿಮೆಗಳಿಗೆ ಹಾಗೆಯೇ ಗಿಡ, ಮರ, ನದಿ, ಕೆರೆ, ಹಳ್ಳ, ಕೊಳ್ಳಗಳನ್ನು ಆರಾಧಿಸುತ್ತೇವೆ. ಇದೆಲ್ಲ ಭಕ್ತಿ ಮಾರ್ಗಕ್ಕೆ ಇರುವ ಒಂದು ಸಾಧನೆ. ಹೀಗಾಗಿ ಭಾರತೀಯರಿಗೆ ದೇವಸ್ಥಾನ ಜ್ಞಾನ ಸಂಪತ್ತಿನ ಗಣಿಯಾಗಿದೆ. ಮನೆಯಲ್ಲಿ ಇಷ್ಟದೈವವನ್ನು ಪೂಜಿಸುತ್ತೇವೆ, ಹಬ್ಬ ಹರಿದಿನಗಳನ್ನು ಆಚರಿಸುತ್ತೇವೆ. ಉಪ್ಪು, ಮರಳು, ಮಣ್ಣುಗಳಿಂದ ಲಿಂಗ ಗಣಪತಿ ಲಿಂಗ ಗಣಪತಿ ನಾಗಪ್ಪನನ್ನು ಮಾಡುವವರು ಹಾಗೆ ಕಲ್ಲನ್ನು ಕುಟ್ಟಿ ಪುಡಿ ಮಾಡಿ ಆಕೃತಿ ರಚಿಸುವವರು, ಕಲ್ಲಿನಿಂದ ಶಿಲೆಗಳನ್ನು ಕೆತ್ತುವವರು. ಅಂತೆಯೇ ಸುಂದರವಾದ ಶಿಲ್ಪಕಲೆಯ ಮಂದಿರಗಳನ್ನು ನಿರ್ಮಿಸಿದ್ದಾರೆ. ಮಂದಿರದೊಳಗೆ ಅಂಥ ಭಗವಂತನ ವಿಗ್ರಹಗಳನ್ನು ಭಕ್ತಿಭಾವದಿಂದ ಕಂಡು ಜನ್ಮವನ್ನು ಸಾರ್ಥಕ ಮಾಡಿಸಿ ಮಾಡಿಕೊಳ್ಳುತ್ತೇವೆ. ನಮ್ಮ ಪೂರ್ವಿಕರು ಅಗಾಧವಾದ ಜ್ಞಾನಕ್ಕೆ ತಲೆಯ ಬಾಗಬೇಕು. ಭಾರತದ ಪ್ರತಿಯೊಂದು ಪುಣ್ಯಕ್ಷೇತ್ರಗಳಲ್ಲೂ ಒಂದೊಂದು ಕಾರಣಕ್ಕೆ ಪ್ರಸಿದ್ಧಿಯಾಗಿ ದಂತಕಥೆಯಾಗಿ ಬಾಯಿಯಿಂದ ಬಾಯಿಗೆ, ಜನರಿಂದ ಜನರಿಗೆ ಅದು ತಲುಪುತ್ತಲೇ ಬಂದ ಅದೇ ನಮ್ಮ ದೃಢವಾದ ನಂಬಿಕೆ, ಶಕ್ತಿಯಾಗಿ ಶ್ರದ್ಧೆ ಭಕ್ತಿ ಅಚಲವಾಗಿದೆ. ಸೌರಾಷ್ಟ್ರೇ ಸೋಮನಾಥಂ ಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲಂ ಓಂಕಾರಂ ಅಮಲೇಶ್ವರಂ ಪರಲ್ಯಾಂ ವೈದ್ಯನಾಥಂಚ ಡಾಕಿನ್ಯಾಂ ಭೀಮಶಂಕರಂ ಸೇತುಬಂಧೇತು ರಾಮೇಶ್ವರಂ ನಾಗೇಶಂ ದಾರುಕಾವನೆ ವಾರಣಾಸ್ಯ ವಾರಣಾಸ್ಯಾಂತು ವಿಶ್ವೇಶಂ ತ್ರಾ ಪಾಠಯಂ ಬಕಂ ಗೌತಮೀ ತೇ ಹಿಮಾಲಯೇ ತು ಕೇದಾರಂ ಘೃಣಶೇ ಘೃಣೇಶಂ ಶಿವಾಲಯೇ ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರಾತಂ ಪಠೇನ್ನರ ಸಪ್ತಜನ್ಮ ಕೃತಂ ಪಾಪಂ ಸ್ಮರಣೇತ್ ವಿನಶ್ಯಂತಿ. ಇದನ್ನು ಆಶಾ ನಾಗಾಭೂಷಣರವರು ಒಂದು ವಾಟ್ಸಪ್ಪಲ್ಲಿ ಕಳಿಸಿದ್ರು. ಇದನ್ನೆಲ್ಲರೂ ತಿಳ್ಕೋಬೇಕು ನಾವು, ಗೊತ್ತಾಯ್ತಾ? ಅವರು ತಿಳ್ಕೊಳ್ಳೋದು ಕಳಿಸೋದೇ ಅಲ್ಲ, ನಾವು ಅವರು ನೋಡಿ ತಿಳ್ಕೊಳ್ಳಿ ಅಂತ ಇದು ಮಾಡಿರೋದು. ಅದನ್ನು ನಾವು ವಾಟ್ಸಪ್ ಇದರಲ್ಲಿ ಯೂಟ್ಯೂಬ್ನಲ್ಲಿ ಒಂದು ಪ್ರ ಮಾ ಹೇಳಿದ್ದೀವಿ. ಅದನ್ನೆಲ್ಲ ನಮ್ಮ ಒಂದು ಭಗವಂತನ ಶಕ್ತಿಯನ್ನು ನಾವೆಲ್ಲರೂ ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ವಸಂತ ಋತು, ಕೃಷ್ಣಪಕ್ಷ, ತಿಥಿ ತದಿಗೆ ರಾತ್ರಿ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷ, ನಕ್ಷತ್ರ ಜ್ಯೇಷ್ಠ ಹಗಲು ಹನ್ನೆರಡು ಗಂಟೆ ಹತ್ತು ನಿಮಿಷ, ಮಳೆ ಕೃತಿಕ ಎರಡನೇ ಪಾದ, ರಾಹುಕಾಲ ಒಂದು ಐವತ್ತೈದರಿಂದ ಮೂರು ಗಂಟೆ ಮೂವತ್ತು ನಿಮಿಷ ತನಕ ಇದೆ. ಗುಳಿಕ ಕಾಲ ಒಂಬತ್ತು ಹತ್ತರಿಂದ ಹತ್ತು ನಲವತ್ತೈದರ ತನಕ ಇದೆ. ಯಮಗಂಟ ಕಾಲ ಐದು ಐವತ್ತೊಂಬತ್ತರಿಂದ ಏಳು ಮೂವತ್ತೈದರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.